ವರ್ಷ ಅಂತ ನಾವು ಜಾಬ್ ಕೊಡ್ತಾ ಇರೋಕ್ ಸಾಧ್ಯ? ಅಲ್ಲಿ ಜಾಬ್ ಸೃಷ್ಟಿ ಆಗ್ಬೇಕು. ಬಿಹಾರದಲ್ಲಿರೋರು ಅಲ್ಲೇ ಓದಿ, ಅಲ್ಲೇ ಕೆಲಸ ಮಾಡಿ, ಅಲ್ಲೇ ಜಿ ಡಿ ಪಿ ಅರ್ನ್ ಮಾಡ್ಬೇಕು.
ಓಕೆ,
ಇದು ಮುಖ್ಯವಾಗಿರುವಂತದ್ದು. ಹಾಗಾಗಿ ನಾವು ಪಿಚ್ ಮಾಡ್ತಿರೋದು ಬಿಹಾರದಲ್ಲಿ ಅದು which is
ಅಂದ್ರೆ last ಎಲೆಕ್ಷನ್ಗಿಂತ ಈ ಬಾರಿ ಸೀಟ್ ಸ್ವಲ್ಪ ಜಾಸ್ತಿ ಬರುತ್ತೆ ಅಂತ ನಿಮ್ಗೆ ವಿಶ್ವಾಸ ಹಂಗಾರೆ?
hundred percent.
ಹ್ಮ್ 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 sir, ಈಗ ಕಾಂಗ್ರೆಸ್ ನೋಡ್ತಾ ಇದ್ದೀವಿ, ಅಲ್ಲಿ ನಿಮ್ಗೆ ಹೇಳಿಕೊಳ್ಳುವಷ್ಟು ಸ್ಥಾನ ಲಾಸ್ಟ್ ಟೈಮ್ ಬಂದಿರಲಿಲ್ಲ. ಬಟ್ ಈಗ tejashwi yadav ಅವ್ರದ್ದು ಹೇಳ್ತಾ ಇದ್ದಾರೆ, ಅವರು ವರ್ಚಸ್ಸಿನ ಮೂಲಕ ಸಿ ಎಂ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದಾರೆ. ಸ್ಥಳೀಯವಾಗಿ ನೋಡ್ತಾ ಇದ್ರೆ ನಿರುದ್ಯೋಗ, ಹಣದುಬ್ಬರ, ಸಾಕಷ್ಟು ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಅದರ ಜೊತೆಗೆ ಈಗ ಕೆಲವೊಂದಿಷ್ಟು ಕಮ್ಯುನಿಟಿಗಳು ಹಿಂದುಳಿದಿದ್ದಾವೆ. ಈಗ ಜಾತಿ ಜನಗಣತಿ ಅಂತ ಬಂದಾಗ ಏನು ಬಿಹಾರದಲ್ಲಿ ಮೊಟ್ಟ ಮೊದಲು ಮಾಡಲಾಯಿತು, ಅದು ವರ್ಕೌಟ್ ಆಗುತ್ತೆ, ಪ್ಲಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕಿಂತ ಮುಂಚೆ bjp ವಕ್ತಾರರದು ಕರ್ನಾಟಕದ ವಿಷಯ ಬಂದಾಗ ಈ ವಾಲ್ಮೀಕಿ ನಿಗಮ, ಮೂಡ, ಆಮೇಲೆ ಇಲ್ಲಿಂದ ದುಡ್ಡು ಕಲಬುರಗಿ ಕಡೆ ಹೋಗ್ಬಾರ್ದಾ? ಸಿ, ಈ ದೇಶ ಆಗಿರೋದು ಒಕ್ಕೂಟದ ವ್ಯವಸ್ಥೆ ಆಗಿರೋದು, ಭಾಷಾವಾರು ವಿಂಗಡಣೆ ಆಗಿದೆ, ಒಕ್ಕೂಟದ ವ್ಯವಸ್ಥೆ ಆಗಿದೆ. ನಾವು ರಾಜ್ಯ ಕರ್ನಾಟಕ ಅಂತ ಒಂದು ಒಂದಾಗಿ ತೀರ್ಮಾನ ಮಾಡ್ತೀವಿ. ಇಲ್ಲಿನ ಹಂಚಿಕೆ, ಸಂಪನ್ಮೂಲ ಹಂಚಿಕೆ ಇಡೀ ರಾಜ್ಯಕ್ಕೆ ಹೋಗುತ್ತೆ.
ಕರೆಕ್ಟ್.
ನಾವು ಇಲ್ಲಿಂದ ಒಂದು ರೂಪಾಯಿ ಕೇಂದ್ರ ಸರ್ಕಾರ ಕೊಟ್ಟರೆ ನಮಗೆ ಬರ್ತಾ ಇರೋದೇ ಹದಿನೈದು ಪೈಸಾ ಮಾತ್ರ.
ಅಲ್ಲ, ದೇಶ ದೇಶ ಮರ್ತು ಬಿಡೋದ ಹಾಗಾದ್ರೆ?
ನಾಲ್ಕು ಲಕ್ಷದ ನಾಲ್ಕು ಲಕ್ಷ ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟು
ಹ್ಮ್
ರಾಜ್ಯ ಮುಖ್ಯ ಆದ್ರೆ ದೇಶ ಮರ್ತು ಬಿಡೋದ
ನಾನು ಮಾತಾಡ್ಬಿಡ್ತೀನಿ ಮಾತಾಡ್ಬಿಡ್ತೀನಿ ನಾಲ್ಕು ಲಕ್ಷದ ಐ ಕರ್ನಾಟಕ ಸದೃಢವಾಗಿದ್ರೆ ಭಾರತ ಸದೃಢವಾಗ್ತದೆ.
ಹ್ಮ್
ಇಲ್ಲಿ ನೀವು ದುರ್ಬಲ ಮಾಡಿಬಿಟ್ಟು ನಿಮ್ಮ ತಿಂದು ಅದಾನಿ ಅಂಬಾನಿ ಸೇವೆ ಮಾಡ್ಕೊಂಡು ಇಲ್ಲಿ ತೆರಿಗೆ ಕಟ್ಟುವಂಥದ್ದು ನಾವು. ಸೊ ಈ ಕೇಂದ್ರ ಸರ್ಕಾರ ಬಂದ ಮೇಲೆ ಎರಡು ಯೋಜನೆ ಮಾಡಿದೆ. ಒಂದು ಲೂಟ್ ಇಂಡಿಯಾ, ಇನ್ನೊಂದು ಸೇಲ್ ಇಂಡಿಯಾ.
ಹ್ಮ್
ಲೂಟ್ ಇಂಡಿಯಾ ಹೆಂಗೆ? ಎಲ್ಲದ್ರ ಮೇಲೂ ತೆರಿಗೆ, ಜಿ ಎಸ್ ಟಿ. ಒಬ್ಬ ಕಟ್ಟೆಂತ ಕಡು ಬಡವ ಕೂಡ ಬಿಸ್ಕೆಟ್ ತಿನ್ನೋ ಬಿಸ್ಕೆಟ್ ರೀ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ. ಬಡ ಮಕ್ಕಳು ತಿಂತಾರಲ್ಲ, ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ. ಈ ತರ ತೆರಿಗೆ ಹಾಕ್ಬಿಟ್ಟು ಅವ್ರ ಜೋಬಲ್ಲಿ ಹಾಕಿ ದುಡ್ಡನ್ನ ಅವ್ರಿಗೇನು ಆದಾಯ ಹೆಚ್ಚಿಗೆ ಮಾಡಿಲ್ಲ, ನೀವು ತಗೊಂಡು ಅದಾನಿ ಅಂಬಾನಿಗೆ ಸೇವೆ ಮಾಡೋದು.
ಹ್ಮ್
ಸರ್? ನಿಮ್ ಕಾಲದಲ್ಲಿ ಬಿಸ್ಕೆಟ್ ಮೇಲೆ ಟ್ಯಾಕ್ಸ್ ಇರ್ಲಿಲ್ವಾ?
ಸೇಲ್ ಇಂಡಿಯಾ ಯಾವುದು? ಸೇಲ್ ಸೇಲ್ ಇಂಡಿಯಾ ಹೆಂಗೆ?
ನಿಮ್ ಕಾಲದಲ್ಲಿ ಬಿಸ್ಕೆಟ್ ಮೇಲೆ ಟ್ಯಾಕ್ಸ್ ಇರ್ಲಿಲ್ವಾ?
ಸೇಲ್ ಸೇಲ್ ಇಂಡಿಯಾ ಹೆಂಗೆ?
ಅಲ್ಲ, ಪ್ರಶ್ನೆ ಕೇಳ್ತಾ ಇದ್ದೀನಿ.
ಎಲ್ಲ ಎಲ್ಲ ಟೈಮ್ ಎಲ್ಲ ಟೈಮಲ್ಲಿ ಇರ್ತದೆ. ಆದ್ರೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಎಲ್ಲ ತಂದು ಐದು ಪರ್ಸೆಂಟ್
ಅಲ್ಲ, ದಯವಿಟ್ಟು ಜನರಿಗೆ ಮಂಕ್ ಮಾಡಕ್ ಹೋಗ್ಬೇಡಿ ನೀವು.
ಹ್ಮ್
ನಿಮ್ ಟೈಮ್ನಲ್ಲಿ ಬಿಸ್ಕೆಟ್ ಮೇಲೆ ಜಿ ಎಸ್ ಟಿ ಇರ್ಲಿಲ್ವಾ?
ಐದು ಪರ್ಸೆಂಟ್ ತಗೊಂಬನ್ನಿ ಅದನ್ನ. ಸಿ, ಇದೇನು ಐದು ಪರ್ಸೆಂಟ್ ಮಾಡ್ರಿ, ಐದು ಪರ್ಸೆಂಟ್ ಮಾಡಿ
ಅದ್ ಸೇಲ್ಸ್ ಟ್ಯಾಕ್ಸ್ ಇರ್ಲಿಲ್ವಾ?
ಹ್ಮ್
ಸೇಲ್ಸ್ ಟ್ಯಾಕ್ಸ್ ಇರ್ಲಿಲ್ವಾ?
ನೀವು ಹದಿನೆಂಟು ಪರ್ಸೆಂಟ್ ಮೊಸರು ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿ ಇವಾಗ ನೀವು ಪಾಕೆಟ್ ಮಾಡ್ಬಿಟ್ರೆ ರಾಗಿ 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 ಪಾಕ್ ಈಗ ಇಲ್ಲ, ಮೊಸರು ಮೇಲೆ ಟ್ಯಾಕ್ಸ್ ಇರಲಿಲ್ಲ, ಮೊಸರು ಮೊಸರು ಮೇಲೆ ಹಾಲ್ ಮೇಲೆ ಟ್ಯಾಕ್ಸ್ ಇರಲಿಲ್ಲ.
ಅಲ್ಲ, ನಿಮ್ ಕಾಲದಲ್ಲಿ ಟ್ಯಾಕ್ಸೇ ಇರ್ಲಿಲ್ವಾ? ತೆರಿಗೆನೇ ಇರ್ಲಿಲ್ವಾ ನಿಮ್ ಕಾಲದಲ್ಲಿ?
ಇವಾಗ ಐದು ಪರ್ಸೆಂಟ್ ಜಿ ಎಸ್ ಟಿ ಇದೆ, ಫೈವ್ ಪರ್ಸೆಂಟ್ ಇದೆ.
ನೋಡಿ ನೋಡಿ, ನಿಮ್ಮ ಕಾಲದಲ್ಲಿ
ನೀವು ಉಸಿರಾಡೋದೊಂದು ಬಿಟ್ಟು, ನಾವು ಉಸಿರಾಡೋದು ಬಿಟ್ಟು ಮಿಕ್ಕಿರೋ ಮೇಲೆ ಟಿ ಜಿ ಎಸ್ ಟಿ ಹಾಕ್ಬಿಟ್ಟವ್ರೆ.
ಈ
ರೈತರನ್ನು ಕೂಡ ಜಿ ಎಸ್ ಟಿ ತಗೊಂಡ್ಬರ್ಬೇಕು ಅಂತ ಹೇಳಿ ಆ ಅಕ್ಕಿ ರಾಗಿ ಬೇಳೆ ಏನಾದ್ರು ಪ್ಯಾಕ್ ಮಾಡ್ಬಿಟ್ರೆ ಅಷ್ಟು ಮುಗಿದ ಕತೆ. ನೀವು ಹಾಕಿ G S T ಹಾಕಿ ತಗೊಂಡ್ಬಿಡದೆ ಆಯ್ತಾ?
G S T conceptualise ಆಗಿದ್ ಯಾರ್ ಸರ್ಕಾರದಲ್ಲಿ?
ಅಂದ್ರೆ ನೀವು ಅದನ್ನ ಯಾಕೆ ಲೂಟಿ ಮಾಡ್ತಾ ಇದ್ರ? ಲೂಟಿ ಮಾಡಿ ಯಾರಿಗೆ ಇರ್ತಾರೆ?
ಯಾರ್ ಸರ್ಕಾರದಲ್ಲಿ ಕನ್ಸೆಪ್ಷನಲೈಸ್ ಆಗಿದ್ ಜಿ ಎಸ್ ಟಿ?
ಆಯ್ತು, ನಾನು ಹೇಳ್ತೀನಿ, ನಮ್ಮ ಕನ್ಸೆಪ್ಷನ್ ಈ ತರ ಇರಲಿ, ಜನಗಳು ಈ ಲೂಟಿ ಮಾಡಕ್ಕಂತ ಮಾಡಿಲ್ಲ ಬಿಡಿ.
ನೀವು ಕೂತಿದ್ರಿ ತಾನೇ ಅಲ್ಲಿ ಜಿ ಎಸ್ ಟಿ ಕೌನ್ಸಿಲ್ ಅಲ್ಲಿ?
ಆಮೇಲೆ ವೆರಿ ವೆರಿ ಸಿಂಪಲ್, ಏನ್ ಗೊತ್ತಾ?
ಎಸ್,
ಕೃಷ್ಣ ಬೈರೇಗೌಡರು ಹೋಗಿ ಕೂತಿದ್ದಾರೆ ತಾನೇ?
ಲೂಟಿ ಮಾಡ್ತಾರೆ, ಲೂಟಿ ಮಾಡಿ ಏನ್ ಮಾಡ್ತಾರೆ? ಅದಾನಿ ಅಂಬಾನಿ ಜೇಬು ತುಂಬಿಸ್ತಾರೆ, ಅವ್ರು ಸೇವೆ ಮಾಡ್ತಾರೆ. ಸೇಲ್ ಇಂಡಿಯಾ ನೋಡಿ, ports, Adani ports, airport ರೀ, ಮಂಗಳೂರು ಏರ್ಪೋರ್ಟ್ ಅದಾನಿ ಏರ್ಪೋರ್ಟ್ ಇವತ್ತು
Banks, ರೈಲ್ವೇಸ್
ಅಲ್ಲ ಸರ್, ನಿಮಗೆ ಅದಾನಿ
ಅದಾನಿ ಏರ್ಪೋರ್ಟ್.
ಏರ್ ಇಂಡಿಯಾ ಅಲ್ಲ.
ಅಂಬಾನಿ ಜಪ ಮಾಡೋದಕ್ಕೆ ರಾಹುಲ್ Gandhi ಅವ್ರಿಗೆ ಬರೀ ಅದೇ ಕೆಲಸ ಅಂದ್ರೆ ವಕ್ತಾರರು ಬರೀ ಅದೇ ಮಾಡ್ತಿದ್ದೀರಲ್ಲ.
ಆಮೇಲೆ Air India, Air India, B S N L, ಎಲ್ಲಾ ಕಂಪನಿಗಳು ಎಲ್ಲವನ್ನು ಸೇಲ್ ಮಾಡ್ತಾ ಇದ್ರೆ ಅಲ್ಲ, ನೀವು ಪಬ್ಲಿಕ್ ಸೆಕ್ಟರ್ ಏನು ಕಟ್ಟಿಲ್ಲ, ನೀವು ಇರೋದನ್ನ ನೀವು ಡಿಸ್ಮ್ಯಾಂಟಲ್ ಮಾಡ್ತಾ ಇದ್ದೀರಾ.
ಹ್ಮ್
ಹೆಚ್ ಎಂ ಟಿ ನ ರಿವೈವ್ ಮಾಡಿರೋದು ಯಾವುದು
ಎಚ್ ಎ ಎಲ್ಲ
ಎಲ್ಲಿ ರಿವೈಸ್ ಮಾಡಿದ್ದಾರೆ?
ಈ ಸರ್ಕಾರದಲ್ಲಿ?
ರಿವೈಸ್ ಏನಾಗಿಲ್ಲ.
ಎಚ್ ಎ ಎಲ್ಲ ನೀವು ಅಭಿವೃದ್ಧಿ ಮಾಡಬೇಕು, ರಫೇಲ್
ಸುಮ್ಮನೆ ಬೂಟಾಟ್ಕೆ ಅವರು
ಓಕೆ,
ತಂದು ಎಚ್ ಎಲ್ ಅಭಿವೃದ್ಧಿ
ಎಲ್ಲಿ
ಇರೋ ಪಿ ಎಸ್
ಮಾಡಬೇಕು.
ರಿವೈಸ್ ಆಗಿದೆ?
ಯುನೆಲ್ಲಾನು ಕರಪ್ಟ್.
ಅದು ಬಿಟ್ಟರೆ ರೈಲ್ವೆ
ನೀವು.
ಓಕೆ, ಅಲ್ಲ ಅಲ್ಲ ಎಷ್ಟೆಲ್ಲ ಹೇಳ್ತಾ ಇದ್ರಿ ಸರ್, ಸರ್ ಇಷ್ಟೆಲ್ಲ ಹೇಳ್ತಾ ಇದ್ರಿ, ಇಷ್ಟ ಇಷ್ಟೆಲ್ಲ ಹೇಳ್ತಾ ಇದ್ರಿ.
ರಿಲಯನ್ಸ್ಗೆ ಕೈ ಕೊಟ್ಬಿಟ್ಟು ಇದು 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 ವ್ಯತ್ಯಾಸ ಆಮೇಲೆ ನಾನು ಇನ್ನೊಂದು ಸಿಂಪಲ್ ಸಿಂಪಲ್ ಆಗಿ ಹೇಳ್ತೀನಿ.
ಇರೋ ಪಿ ಎಸ್ ಎಲ್ಲ ಕರಪ್ಷನ್
ಸರ್,
ಮೋದಿ ಈಗ
ಮಾಡಿರೋದು ನಿಮ್ ಸರ್ಕಾರ.
ನೂರು ದಿವಸ ಕೊಡಿ, ನಾನು ಬಡತನ ನಿರ್ಮೂಲನೆ ಮಾಡ್ತೀನಿ. ಮತ್ತೆ ಏನ್ ಹೇಳಿದ್ರು ಅವರು, ನೂರು ದಿವಸ ಸಾಕು, ಈ ಮೂವತ್ತೈದು ರೂಪಾಯಿಗೆ ಡಾಲರ್ ತರ್ತೀನಿ, ಮೂವತ್ತು ರೂಪಾಯಿಗೆ ಪೆಟ್ರೋಲ್ ಹಾಕ್ತೀನಿ ಅಂದ್ರು.
ಎಲ್ಲ ಈ ದಯವಿಟ್ಟು ಈ ವಾಟ್ಸ್ಆಪ್
ಯಾವ ಗ್ಯಾರಂಟಿ ಸರ್? ಇವತ್ತು ಅದೇನು ಸರ್,
ಸರ್?
ಫಾರ್ವರ್ಡ್ಗಳನ್ನ ಖಚಿತ ದಯವಿಟ್ಟು ಒಂದ್
ಡಾಲರು ಎಲ್ಲಿಗೆ ಹೋಗ್ತಾ ಇದೆ?
ಕರೆಕ್ಟ್.
ನಿಮಿಷ ಒಂದ್ ನಿಮಿಷ
ಅದು ಬಿಟ್ಟು ಮತ್ತೆ ಗ್ಯಾರಂಟಿಗಳು ಎಲ್ಲಿಂದ ತರ್ತಾರೆ?
ಅಲ್ಲ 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 ಓಕೆ, ಅಲ್ಲ ಸರ್, ಈಗ
ಭ್ರಷ್ಟಾಚಾರ ಮಾಡಿ ಇದು ಮಾಡ್ತಾರೆ. ಎಲ್ಲ ಭ್ರಷ್ಟರು ಅವ್ರ ಪಕ್ಷದಲ್ಲಿದ್ದಾರೆ. ಇಪ್ಪತ್ತೊಂದು ಜನ ನಾನು ಬೇಕಾ ಅಲ್ಲಿ ಹೇಳಿ?
ಸರ್, ನಿಮ್ ಮುಖ್ಯಮಂತ್ರಿ ಆಗಿದ್ದ ಕೇಜ್ರಿವಾಲ್ ಅವರು ಜೈಲ್ ಲಿಕ್ಕರ್ ಸ್ಕ್ಯಾಮ್
ನಮ್ಮ ಮುಖ್ಯಮಂತ್ರಿ ಏನು ಸಿಗ್ಲಿಲ್ಲ,
ಈಗ
ಮಾಡಿದ್ದಾರೆ, ಕರಪ್ಷನ್ ವಿರುದ್ಧ ಹೋರಾಟ
ದುಡ್ಡು ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ.
ಈಗ
ಮಾಡಿರುವಂತಹ
ಚೀ ಮಾರಿ ಚೀ ಮಾರಿ ಹಾಕಿದ್ರು ಸುಪ್ರೀಂ ಕೋರ್ಟ್ ಅವರು.
ಬಿಜೆ ಒಂದು ನಿಮಿಷ ಒಂದು ನಿಮಿಷ ಈಗ
ಇವತ್ತು ಟ್ರಯಲ್ಸ್ ನಡೀತಾ ಇಲ್ಲ, ನಾ ಯಾಕಂದ್ರೆ ಎಲೆಕ್ಷನ್ ಆಗೋಯ್ತು,
ಹಂಗಲ್ಲ ಹಂಗಲ್ಲ ಸರ್, ಅಲ್ಲ
ಕೇಜ್ರಿವಾಲ್ ಕೇಜ್ರಿವಾಲ್ ಮೇಲೆ ಆರೋಪ ಮಾಡ್ತಾರಲ್ಲ, ನಾವು ಆರೋಪ ಮಾಡಿದೀವಿ ಕೇಜ್ರಿವಾಲ್ ಕರಪ್ಷನ್ ಮೇಲೆ ಆರೋಪ ಮಾಡಿದೀವಿ, ಬೇರೆ ವಿಷಯ.
ಕರಪ್ಷನ್ ವಿರು ಅಲ್ಲ ಕರಪ್ಷನ್ ವಿರುದ್ಧ ಬಂದಿರುವಂತಹ ಪಕ್ಷ ಇದು.
bjp ಏನ್ ಮಾಡ್ತಾರೆ ಗೊತ್ತಾ? bjp ಏನ್ ಮಾಡುತ್ತಾ, ಮೋದಿ ಅವರು, ಎಸ್ಪೆಷಲಿ ಮೋದಿ ಅವರೇ ನ್ಯಾಚುರಲ್ ಕರಪ್ಟ್ ಪಾರ್ಟಿ ಅಂದ್ರೆ ಯಾವ್ದನ್ನ N C N
ಓ
washing machine ಮಾಡ್ಬಿಟ್ರು
C S N C ಪಿನ ಅದ್ರೊಳಗೆ ಅಜಿತ್ ಪವಾರ್ನ ತಗೊಂಡು ಒಳಗೆ ತಗೊಂಡು ಕ್ಲೀನ್ ಮಾಡಿ ಬರೀ ಎಮ್ ಎಲ್ ಎ ಆಗಿದ್ದವನ್ನ ಮಂತ್ರಿ ಮಾಡ್ಬಿಟ್ರು.
N C P
ಅದೇ ತರ ಇಡಿ ಕೇಸ್ಗಳು ಹಾಕಿರೋ ನಾಲ್ಕು ಜನ ಎಮ್ ಎಲ್ ಎಗಳ ಮೇಲೆ, ಎನ್ ಸಿ ಪಿ ಎಮ್ L ಎಗಳ ಮೇಲೆ ಅವ್ರನ್ನ ತೆಗೆದು ವಾಷಿಂಗ್ ಮಿಷಿನ್ ಅಲ್ಲಿ ಹಾಕ್ಬಿಟ್ಟು ಮೋದಿ ಹತ್ರ ಒಂದು ನಾಗಪುರ ವಾಷಿಂಗ್ ಮಿಷಿನ್ ಅಂತದೆ, ಅದಕ್ಕೆ ಹಾಕಿ ಅದ್ದಿ ಎತ್ಬಿಟ್ಟಿದ ತಕ್ಷಣ ಅವ್ರನ್ನ ಮಂತ್ರಿ ಮಾಡಿ ಈಚೆಗೆ ಬಿಟ್ಬಿಟ್ರು. ಸಿ ಇದು bjp ಆಗ್ತಾ ಇರ್ತದೆ. ಕರ್ನಾಟಕದಲ್ಲೂ ಅಷ್ಟೇನೆ, bjp ಯಾವತ್ತೂ ಅಧಿಕಾರಕ್ಕೆ ಕರ್ನಾಟಕದಲ್ಲಿ ಯಾವತ್ತೂ
ದಯವಿಟ್ಟು ಕರ್ನಾಟಕದ ಬಗ್ಗೆ ನೀವು ಮಾತಾಡಿ.
ಸರ್ ಈಗ
ಅಧಿಕಾರಕ್ಕೆ ಮುಂಬಾಗಿಲಿಂದ
ಮುಖ್ಯಮಂತ್ರಿ ಅವರೇ ಬಂದಿರೋದು
ಓಕೆ,
ಮುಂಬಾಗಿಲಿಂದ ಅಧಿಕಾರಕ್ಕೆ ಬಂದಿಲ್ಲ ಯಾವತ್ತೂ.
ಇವತ್ತು ಕರ್ನಾಟಕದಲ್ಲಿ
ಮುಂಬಾಗಿಲಿಂದ ಅಧಿಕಾರ ಎಂ ಎಲ್ ಎಗಳ ಕೊಂಡುಕೊಂಡು
ಇವತ್ತು ಕೇಜ್ರಿವಾಲ್ ಮತ್ತೆ
ಕೇಂದ್ರ ಬಜೆಟ್ ನಲ್ಲಿ
ಎಂ ಎಲ್ ಎ ಕೊಂಡುಕೊಂಡು
ಸರ್ ಒಂದೇ ಒಂದ್ ನಿಮಿಷ.
ಕೇಂದ್ರ ಕೇಂದ್ರದ ಬಜೆಟ್ ನಲ್ಲಿ ಬಿಹಾರಕ್ಕೆ ಭರಪೂರ ಕೊಡುಗೆ ಕೊಟ್ಟಿದ್ದಾರೆ.
ಹೌದು, ಅದೇ ಹೇಳ್ತಾ ಇರೋದು.
ಈಗ ನೋಡ್ರಿ, ಈಗ ಟೂ ಎ ಬಿ ನಮ್ ನಮ್ಮ ನಮ್ಮ ವಕ್ತಾರ ನಮ್ಮ ವಕ್ತಾರರು ಟೂ ಎ ಬಿ ಹೇಳಿದ್ರಲ್ಲ,
ಮತ್ತೆ ಇಡಿ ಇಡಿ ಸುರಾನ ಮತ್ತೆ ಕೇಜ್ರಿವಾಲ್ನ ಅರೆಸ್ಟ್ ಮಾಡಿದ್ರು.
ಎಸ್.
ಅವರು nitish kumar ಮತ್ತೆ ಬಾಬು ನಾಯ್ಡು, ಚಂದ್ರಬಾಬು ನಾಯ್ಡು ಅವರು ಕುಣಿ ಅಂದ್ರೆ ಕುಣಿಬೇಕು, ಮೋದಿ ಅವರು ನಿಂತ್ಕೊಂಡು ನಿಂತ್ಕೋಬೇಕು, ಕುತ್ಕೊಂಡು ಕುತ್ಕೋಬೇಕು.
ಯಾರಾದ್ರೂ ಈ ತರ
ಇಲ್ಲ ಇಲ್ಲ, ಆರ್ ಎಸ್ ಎಸ್ ಬೇರೆ ಇದೆ
ಕೇಳಿ. ಆಮೇಲೆ ಇದ್ರೊಳಗೆ ಮೋಹನ್ ಭಾಗವತ್ ಎಪ್ಪತ್ತೈದು ವರ್ಷಕ್ಕೆ ಹೇಳ್ಬಿಟ್ಟವ್ರೆ,
ಮಾತಾಡ್ತಾರ ಸರ್? ದಯವಿಟ್ಟು
ಆರ್ ಎಸ್ ಎಸ್ ಬೇರೆ ಇದೆ, ಅವ್ರು ಇವಾಗ ಆಟ ಆಡಿಸ್ತಾ ಇರೋದು.
ಎಪ್ಪತ್ತೈದು ವರ್ಷ ಮೇಲೆ ಹೇಳ್ಬಿಟ್ಟವರಲ್ಲ, ಇನ್ನ ಇನ್ನು ರಾಜೀನಾಮೆ ಕೊಡ್ಬೇಕಾಗುತ್ತೆ. ನನ್ನ ಪ್ರಕಾರ ಮೋದಿಗೆ ಏನಾದ್ರು ಸ್ವಲ್ಪ ನೈತಿಕತೆ ಇದ್ರೆ, ನಾನು ಬೇರೆ ಭಾಷೆ ಉಪಯೋಗಿಸೋದ್ರ, ನೈತಿಕತೆ ಇದ್ರೆ, ಪ್ರಾಮಾಣಿಕತೆ ಇದ್ರೆ, ಅವ್ರು
ಹ್ಮ್ ಹ್ಮ್
ದಯವಿಟ್ಟು ಯಾ ಒಬ್ರು ಪ್ರಧಾನ ಮಂತ್ರಿ ಬಗ್ಗೆ ನೀವ್ ಯಾಕೆ ಕಾಂಗ್ರೆಸ್ ಅವರು ಇಷ್ಟು ಕಠಿಣವಾಗಿ ಮಾತಾಡ್
ಸತ್ಯವಂತರಾಗಿದ್ರೆ ಅವರು ರಾಜೀನಾಮೆ ಕೊಡ್ಬೇಕು.
ಹ್ಮ್
ಕೆಟ್ಟದಾಗಿ ಮಾತಾಡ್ತೀರಾ?
ನಾನ್ ನೈತಿಕತೆ ನಾನು ಅದ್ರ ಬಗ್ಗೆ ಕೆಟ್ಟ ಪದ ಕೆಟ್ಟ ಪದ ಉಪಯೋಗಿಸಲ್ಲ ನಾನು ನಾನು ಕೆಟ್ಟ ಕೆಟ್ಟ ಪದ ಉಪಯೋಗಿಸಲ್ಲ ನಾನು.
ಅಲ್ಲ, ದಯವಿಟ್ಟು ನೀವ್ ರಾಹುಲ್ ಗಾಂಧಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಒಂದ್ ಪ್ರಶ್ನೆ ಕೇಳಿ.
ನೀವು ರಾಜೀನಾಮೆ ಕೊಡ್ಬೇಕು ಇವಾಗ, ಯಾಕಂದ್ರೆ
ದಯವಿಟ್ಟು ನೀವ್ ರಾಹುಲ್ ಗಾಂಧಿ ಅವ್ರು ಏನ್ ಮಾಡ್ತಾ ಇದ್ದಾರೆ?
ವಿದೇಶಕ್ಕೆ ಹೋಗಿ ಹೌದು.
ನೈಂಟಿ ಎಲೆಕ್ಷನ್ ಸೋತಿರುವಂತಹ ರಾಹುಲ್ ಗಾಂಧಿ ಅವರನ್ನ ನೀವು ಅದ್ಭುತವಾದಂತಹ ಲೀಡರ್ ಮಾಡಿಟ್ಟಿದ್ದೀರಾ.
ಈಗ ನೀವು ನೀವು ಬರೀ ಅಲ್ಲ, ಅವರು ಚುನಾವಣೆ ಸೋಲಿರ್ಬೋದು,
ಏನ್ ಮಾಡ್ತಾ ಇದ್ದಾರೆ?
ಹ್ಮ್
ಇವರು ಜನಗಳಿಗೆ ಕೊಟ್ಟ ಪ್ರಾಮಿಸ್ ಸೋತಿದ್ದಾರೆ.
ಗಾಂಧಿ ಪರಿವಾರದಲ್ಲಿ ಹುಟ್ಟಿರೋ ಹುಟ್ಟಿದ್ದಾರೆ ಅಂತ
ಹ್ಮ್
ಎರಡು ಕೋಟಿ ಉದ್ಯೋಗ, ಎರಡು ಕೋಟಿ ಉದ್ಯೋಗ, ಎರಡು ಕೋಟಿ ಉದ್ಯೋಗ ಆಯ್ತಾ?
ಒಂದೇ ಒಂದು ಕ್ವಾಲಿಫಿಕೇಶನ್ ಇರೋದು ಅವ್ರದ್ದು, ಒಂದೇ ಒಂದು
ಹದಿನೈದು ಲಕ್ಷ.
ಹದಿನೈದು ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ಗೆ ಬಂತ?
ಕ್ವಾಲಿಫಿಕೇಶನ್ ಇರೋದು. ಇಷ್ಟೊಂದು ತಪ್ಪು ಮಾಡಿದ್ದಾರೆ ಪ್ರಧಾನ ಮಂತ್ರಿ ಮೋದಿ ಅವ್ರ ಸರ್ಕಾರ ಅಂದ್ರೆ ಎಲ್ಲಿದೆ ರಾಹುಲ್
ಎಲ್ಲರಿಗೂ ಬಂತ? ಕಪ್ಪು ಹಣ ತಂದ್ಬಿಡ್ತೀವಿ ನೂರು ದಿನದಲ್ಲಿ,
ಹ್ಮ್
ಗಾಂಧಿ ಅವರು?
ಕಪ್ಪು ಹಣ ಬಂತ? ಏನ್ ಏನ್ ಬಂತ?
ಎಲ್ಲಿದ್ದಾರೆ ರಾಹುಲ್ ಗಾಂಧಿ ಅವರು? ಹತ್ತು ವರ್ಷದಲ್ಲಿ ಒಂದ್ ಎಲೆಕ್ಷನ್ ಗೆದ್ದಿಲ್ಲ ನೀವು.
ಏನೂ ಇಲ್ಲ. ಅಲ್ಲ
ಎಲ್ಲಿದ್ದಾರೆ ನಿಮ್ ನಾಯಕರು?
ಇವಾಗ ಇಡಿ I T E D I T ನಲ್ಲಿ ಮಿಸ್ಟರ್
ಎಲ್ಲಿದ್ದಾರೆ? ಯಾವ ಯಾವ ವಿದೇಶದ ಊರಿಗೆ ಹೋಗಿದ್ದಾರೆ ಇವಾಗ? ಹೇಳಿ ದಯವಿಟ್ಟು ಸರ್, ಒಂದ್ ನಿಮಿಷ ತಾಳಿ ಸರ್,
ಹೌದು ಹೌದು, ಒಂದ್ ನಿಮಿಷ ಸರ್, ಒಂದ್ ನಿಮಿಷ sir.
ಅಲ್ಲ, Rahul Gandhi is not prime
ಈಗ
ಒಂದ್ ನಿಮಿಷ.
minister, Rahul
sir ಒಂದ್ ನಿಮಿಷ
ಎಲ್ಲಿ prime minister ಆಗೋದಿಲ್ಲ, ಯಾಕೆಂದ್ರೆ ನೀವ್ ಹೇಳ್ತಿರೋದೆಲ್ಲ ಸುಳ್ಳು,
Gandhi is not prime minister. Where is prime minister?
ಹ್ಮ್
ಅಲ್ಲಿ ಪಹಲ್ಗಾಮ್ ಆಯ್ತು.
ನೀವ್ ಹೇಳ್ತಿರೋದೆಲ್ಲ ಸುಳ್ಳು, ನೀವ್ ಹೇಳ್ತಿರೋದೆಲ್ಲ ತಪ್ಪು, ಜನರು
ಪಹಲ್ಗಾಮ್ ಆದ್ರೆ ಬಿಹಾರಲ್ಲಿ ಚುನಾವಣೆ ಪ್ರಚಾರ ಮಾಡ್ತಾರೆ.
ಹ್ಮ್
ನಂಬೋದಿಲ್ಲ ನೀವ್ ಹೇಳ್ತಿರೋ ತಪ್ಪನ್ನ.
ಅಲ್ಲಿ ಪಹಲ್ಗಾಮ್ ಆದ್ರೆ ಇಲ್ಲಿ ಚುನಾವಣೆ ಮಾಡ್ತಾರೆ.
ದಯವಿಟ್ಟು ಟೆರರಿಸಂ ಅನ್ನ ಟೆರರಿಸಂ ಅನ್ನ ಟೆರರಿಸಂ ಅನ್ನ ಎಕ್ಸ್ಕ್ಯೂಸ್
ಆ ಇದಿದ್ಯಾ ಮೋದಿ? ಮೋದಿಗೆ ಏನಾದ್ರು ನೈತಿಕತೆ ಇದೆಯಾ ಮುಂದುವರಿಲಿಕ್ಕೆ?
ಸರ್,
ಮಾಡುವಂತಹ ಪಾರ್ಟಿ ನಿಮ್ದು.
ಮುಂದುವರಿಲಿಕ್ಕೆ ನೈತಿಕತೆ ಇದೆಯಾ?
ಟೆರರಿಸಂ ಅನ್ನ ಎಕ್ಸ್ಕ್ಯೂಸ್ ಮಾಡುವಂತಹ
ಬರ್ತೀನಿ ಬರ್ತೀನಿ ಸರ್, ಬರ್ತೀನಿ.
ಕಲೆಕ್ಟ್ ಆಗ್ತಾ ಇದೆ ಅಷ್ಟೇ. ನಮ್ಮ
ಪಾರ್ಟಿ ನಿಮ್ದು.
ಮೋಹನ್ ಭಾಗವತ್
ದೇಶಕ್ಕೆ ಮೆಡಲ್ಗಳು ಇಪ್ಪತ್ತೆರಡು
ಎಸ್ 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 ಬರ್ತೀನಿ ಸರ್, ಬರ್ತೀನಿ.
ಟೆರರಿಸಂ ಅನ್ನ
ಮೆಡಲ್ಗಳು, ಹತ್ತು
ಯಾವತ್ತು
ಎಕ್ಸ್ಕ್ಯೂಸ್
ಸಾವಿರ
ರಾಜೀನಾಮೆ? ಮೋದಿ ರಾಜೀನಾಮೆ ಯಾವತ್ತು?
ಮಾಡುವಂತಹ ಪಾರ್ಟಿ
ಎಸ್, ಬರ್ತೀನಿ ಬರ್ತೀನಿ ಬರ್ತೀನಿ
ಮಣಿಪುರ್ಲೂ ಇಲ್ಲ,
ಪ್ರಧಾನ ಮಂತ್ರಿ ವಿರುದ್ಧ ನೀವ್
ರೆಡ್ಡಿ ಸರ್, ಬರ್ತೀನಿ.
ಮಣಿಪುರ್ ಮುನ್ನೂರು ಜನ ಸತ್ತಿದ್ದಾರೆ.
ಏನ್ ಮಾತಾಡಿದ್ರು ಜನ ನಂಬೋದಿಲ್ಲ, ಯಾಕೆಂದ್ರೆ ನಿಮ್ ನಾಯಕರು ರಾಹುಲ್ ಗಾಂಧಿ.
ಇವಾಗ ಇ ಡಿ I T ದಾಳಿ ಮಾಡಿರೋ ರಿಸೈನ್ ಮಾಡಿದ್ದಾರೆ.
ಮೇಡಮ್ ಮೇಡಮ್ ಬರ್ತೀನಿ, ಮೇಡಮ್ ಮೇಡಮ್ ಬರ್ತೀನಿ.
ದಯವಿಟ್ಟು
ಮೋಹನ್ ಭಾಗವತೇ ಹೇಳ್ಬಿಟ್ಟಿದ್ದಾರೆ ರಾಜೀನಾಮೆ
ಎಸ್ ಸರ್,
ಯಾಕೆ ಸರ್ ನೀವು
ಕೊಡ್ಬೇಕು.
ಹೌದು ಹೌದು ಹೇಳಿದೆ,
ಮೋಹನ್ ಭಾಗವತೇ ಹೇಳ್ಬಿಟ್ಟಿದ್ದಾರೆ ರಾಜೀನಾಮೆ
ಸರ್ ದಯವಿಟ್ಟು
ಬರ್ತೀನಿ ಬರ್ತೀನಿ.
ಕೊಡ್ಬೇಕು ಮೋದಿ ಅವರು.
ನಿಮ್ ಮನೆ ಸರಿ ಮಾಡ್ಕೊಳ್ಳೋದು ನೋಡಿ.
ಮೋಹ ಎಲ್ಲರಿಗೂ ದೇಶದ ಪ್ರಧಾನ ಮಂತ್ರಿ ಅವರು.
ನಿಮ್ ಮನೆ ಮುರಿದೋಗ್ತಾ ಇದೆ.
ಎಸ್
ದೇಶನೇ ನಮ್ಮ ಮನೆ,
ನಿಮ್ಮ ಮತ್ತೆ
ಎಸ್ ಎಸ್ ಬರ್ತೀನಿ ಬರ್ತೀನಿ ಸರ್ ಬರ್ತೀನಿ,
ದೇಶನೇ ನಮ್ಮ ಮನೆ, ಪ್ರಧಾನ ಮಂತ್ರಿ ನಮ್ಮ ಮನೆಯ ಹಿರಿ
ಇದಕ್ ಮಾತ್ರ ನಿಮಗೆ ದೇಶ
ಒಂದೇ ನಿಮಿಷ ಬರ್ತೀನಿ
ನಾಯಕ,
ಬೇಕು.
ಮೇಡಮ್, ಬರ್ತೀನಿ.
ಕರ್ನಾಟಕ ರಾಜ್ಯದಲ್ಲಿ
ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಇವಾಗ.
ಎಸ್
ನಡೀತಿರುವಂತದ್ದನ್ನು ಒಂದ್ಸರಿ ಯೋಚನೆ ಮಾಡಿ. ಮುಖ್ಯಮಂತ್ರಿ ಯಾರಿರ್ತಾರೆ
ಎಸ್
ಮೋದಿ ಯಾವತ್ ರಾಜೀನಾಮೆ ಕೊಡ್ತಾರೆ ಅಲ್ಲಿ?
ನೆಕ್ಸ್ಟ್ ಎರಡೂವರೆ ವರ್ಷ ಅಂತ ಗೊತ್ತಿಲ್ಲ ನಮಗೆ.
ಮೇಡಮ್ ಖಂಡಿತ ಬರ್ತೀನಿ ಮೇಡಮ್.
ಯಾರು ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ನಿಮ್ಗೆ ಕಚ ಉತ್ತರ ಕೊಡಕ್ಕಾಗತ್ತಾ?
ಅಲ್ಲ, ಯಶವಂತ್ ಸಿನ್ಹಾ, ಜಸ್ವಂತ್ ಸಿಂಗ್, ಅಡ್ವಾಣಿ ಎಲ್ಲರನ್ನು ಹೆಂಗೆ ಮೂಲೆ ಗುಂಪು ಮಾಡಿದ್ರಿ, ಅದೇ ರೀತಿ ಭಾಗವತ್ ಅವರು
ಎರಡೂವರೆ ವರ್ಷ ನೆಕ್ಸ್ಟ್ ಯಾರು ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳೋದು ಗೊತ್ತಾ? ನೀವ್ ಹೇಳ್ತಾ ಇದ್ದೀರಾ ಗಾಂಧಿ
ಎಸ್ ಎಸ್
ಇವತ್ತು
ಪರಿವಾರದಲ್ಲಿ ಹುಟ್ಟಲಿಲ್ಲ
ಬರ್ತೀನಿ ಬರ್ತೀನಿ ಸರ್,
ಮೋದಿ ಅವ್ರನ್ನ ಮೂಲೆ ಗುಂಪು ಮಾಡ್ತಾರೆ.
ಅಂದ್ರೆ ಕಾಂಗ್ರೆಸ್ ಇಂದ ಅಧ್ಯಕ್ಷ ಆಗಕ್ಕಾಗಲ್ಲ.
ಸರ್ ಬರ್ತೀನಿ ಮೇಡಮ್, ಬರ್ತೀನಿ. ಒಂದೇ ನಿಮಿಷ, ಒಂದು ಬ್ರೇಕ್ ತಗೊಂಡ್ ಬರ್ತೀನಿ.
ಗಾಂಧಿ ಪರಿವಾರದಲ್ಲಿ ಹುಟ್ಟಲಿಲ್ಲ ಅಂದ್ರೆ ಕಾಂಗ್ರೆಸ್ ಅಧ್ಯಕ್ಷ ಆಗಕ್ಕಾಗಲ್ಲ.
ಓಕೆ ಓಕೆ ಓಕೆ
ನೀವ್ ಯಾರು ನಮ್
ಖರ್ಗೆ ಖರ್ಗೆ
ಬರ್ತೀನಿ ಬರ್ತೀನಿ ಸರ್,
ಪಕ್ಷದ ಬಗ್ಗೆ
ಖರ್ಗೆ
ಬರ್ತೀನಿ ಮೇಡಮ್, ಬರ್ತೀನಿ
ಹೇಳೋದಕ್ಕೆ?
ಸಾಹೇಬ್ರು ಆಗಿದ್ದಾರೆ.
ನೀವ್ ಯಾರು ನಮ್ ಪಕ್ಷದ ಬಗ್ಗೆ ಹೇಳೋದಕ್ಕೆ?
ಬರ್ತೀನಿ ಕೊಡ್ರಿ ಬರ್ತೀನಿ. ಎಸ್ ಎಸ್ ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ AKHADA ಮತ್ತೆ.